ವಿದ್ಯಾರ್ಥಿಗಳು, ಹೆತ್ತವರು, ಅಧ್ಯಾಪಕರು ಮತ್ತು ಶಿಕ್ಷಣ ಸಂಸ್ಥೆಗಳು ಫಲಿತಾಂಶಗಳ ಪೈಪೋಟಿಗಳಿಗೆ ಬಲಿಯಾಗಿದೆ. ಉತ್ತಮ ಫಲಿತಾಂಶ ಮತ್ತು ಉತ್ತಮ ಶ್ರೇಣಿಯಲ್ಲಿ ತೇರ್ಗಡೆ ಹೊಂದುವುದು ನಿಜವಾಗಿಯೂ ತಪ್ಪು ಎಂದು ಭಾವಿಸಬಾರದು. ಆದರೆ ಅದು ಶಿಕ್ಷಣದ ಶಿಕ್ಷಕರ ಮುಖ್ಯ ಗುರಿಯಾಗಬಾರದು. ಶಿಕ್ಷಣ ಖಾಸಗೀಕರಣವಾದ ನಂತರ ಹೆತ್ತವರು ಮತ್ತು ಆಡಳಿತ ಮಂಡಳಿ ಮಕ್ಕಳ ಮೇಲೆ ಹೆಚ್ಚಿನ ಒತ್ತಡ ಹಾಕಿ ಫಲಿತಾಂಶಗಳ ಬೆನ್ನು ಬಿದ್ದಿದೆ. ಉತ್ತಮ ಪ ಫಲಿತಾಂಶದಿಂದ ಸಂಸ್ಥೆಯ ಘನತೆ ಹೆಚ್ಚುತ್ತದೆ. ಹೊಸದಾಗಿ ಪ್ರವೇಶ ಪಡೆಯುವ ಮಕ್ಕಳ ಸಂಖ್ಯೆಯು ಹೆಚ್ಚಾಗಬಹುದು, ಡೊನೇಷನ್ ಹೆಚ್ಚು ಪಡೆಯಬಹುದು ಎಂಬುದು ಮುಖ್ಯ ಉದ್ದೇಶವಾಗಿ ಬಿಟ್ಟಿದೆ. ಈ ಕಾರಣಕ್ಕೆ ಪಾಸ್ಗಿಂತ ಫೈಲುಗಳು ಹೆಚ್ಚಾಗಿ ನಡೆಯುತ್ತಿದೆ. ನಿಜವಾಗಿ ಫೈಲ್ ಎಂಬ ಪದ ನಕಾರಾತ್ಮಕ ಎಂಬುದು ಶಿಕ್ಷಣ ತಜ್ಞರ ಅಭಿಪ್ರಾಯ. ಅಂಕಗಳ ಮೇಲೆ ಮಕ್ಕಳ ಸಾಮರ್ಥ್ಯವನ್ನು ಅಳೆಯುವುದು ಸರಿಯಲ್ಲ. ಕಡ್ಡಾಯ ಶಿಕ್ಷಣ ಹಕ್ಕು ಮಸೂದೆ ಆರ್ ಟಿ ಇ ಸರ್ವ ಶಿಕ್ಷಣ ಅಭಿಯಾನದ ಅಂಗವಾಗಿ ಎರಡು ಸಾವಿರದ ಎಂಟು ಎರಡು ಸಾವಿರದ ಒಂಬತ್ತನೇ ಸಾಲಿನಲ್ಲಿ ಒಂದರಿಂದ ಎಂಟನೇ ತರಗತಿವರೆಗೆ ಫೇಲ್ ಮಾಡದಿರಲು ನೀತಿ ಜಾರಿಗೆ ತಂದಿತ್ತು. ಎಂಟನೇ ಮತ್ತು ಒಂಬತ್ತನೇ ತರಗತಿಯಲ್ಲಿ ಫೇಲ್ ಮಾಡುವುದರಿಂದ ಮಕ್ಕಳು ಅರ್ಧದಲ್ಲೇ ಶಾಲೆ ತೊರೆಯುವ ಸಾಧ್ಯತೆ ಹೆಚ್ಚಿದೆ. ಈ ಹಿನ್ನೆಲೆಯಲ್ಲಿ ಫೈಲ್ ಮಾಡುವುದಕ್ಕಿಂತ ಪಾಸ್ ಮಾಡುವುದೇ ಸೂಕ್ತ. ಆದರೆ ಇವಿಷ್ಟು ವಿಚಾರಗಳು ಎಷ್ಟು ಖಾಸಗಿ ಶಿಕ್ಷಣ ಸಂಸ್ಥೆಗಳು ಪಾಲಿಸುತ್ತದೆ? ಫಲಿತಾಂಶದ ಉದ್ದೇಶದಿಂದ ಎಷ್ಟು ಫೇಲ್ಗಳು ಗುಪ್ಚುಪ್ ಆಗಿ ನಡೆಯುತ್ತದೆ? ಫೇಲ್ ಮಾಡಿ ಎಷ್ಟು ಮಕ್ಕಳ ಭವಿಷ್ಯವನ್ನು ಭಗ್ನಗೊಳಿಸಿದೆ ಎಂಬುದರ ಬಗ್ಗೆ ಅನ್ವೇಷಣೆ ಶಿಕ್ಷಣ ಇಲಾಖೆಯಿಂದ ನಡೆಯಬೇಕಾಗಿದೆ. ಹಲವಾರು ಕಮರ್ಷಿಯಲ್ ಶಿಕ್ಷಣ ಸಂಸ್ಥೆಗಳಲ್ಲಿ ಶಿಕ್ಷಣ ವ್ಯಾಪಾರೀಕರಣಗೊಂಡ ನಂತರ ಹತ್ತನೇ ತರಗತಿಯ ಫಲಿತಾಂಶಕ್ಕಾಗಿ ಒಂಬತ್ತನೇ ತರಗತಿಯಲ್ಲಿ ಎಷ್ಟು ಮಕ್ಕಳ ಫೇಲ್ಗಳು ಅನುತ್ತೀರ್ಣ ನಡೀತಾ ಇದೆ, ಇದು ಯಾವುದು ಹೊರ ಜಗತ್ತಿಗೆ ಗೊತ್ತಾಗ್ತಾ ಇಲ್ಲ. ಎಲ್ಲವೂ ಗುಪ್ಚುಪ್ ಆಗಿ ನಡೀತಾ ಇದೆ. ಈ ಬಗ್ಗೆ ಗಮನಹರಿಸಬೇಕಾದದ್ದು ಅಗತ್ಯವಿದೆ. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬೇಕೆಂಬ ಉದ್ದೇಶದಿಂದ ಇಂತಹ ಫೈಲ್ಗಳು ನಡೀತಾ ಇದೆ. ಈ ಫೈಲ್ಗಳಿಂದ ತೊಂದರೆ ಅನುಭವಿಸ್ ಅನುಭವಿಸಿದಂತಹ ವಿದ್ಯಾರ್ಥಿಗಳು ಟ್ಯುಟೋರಿಯಲ್ಗಳಿಗೆ ಸೇರುವಂತಹ ಪರಿಸ್ಥಿತಿ ಇಂದು ನಿರ್ಮಾಣವಾಗಿದೆ. ಈ ಬಗ್ಗೆ ಎಚ್ಚೆತ್ತುಕೊಳ್ಳುವುದು ಅಗತ್ಯ ಎಂದೆನಿಸುತ್ತದೆ. ಇದಕ್ಕೆಲ್ಲ ಹೊಣೆ ಯಾರು? ಶಿಕ್ಷಕರೇ, ಹೆತ್ತವರೇ ಅಥವಾ ಶಿಕ್ಷಣ ಸಂಸ್ಥೆಗಳೇ? ಇವರ್ಯಾರು ಈ ಹೊಣೆಯನ್ನು ಹೊತ್ತುಕೊಳ್ಳುವುದಿಲ್ಲ. ಬದಲಾಗಿ ವಿದ್ಯಾರ್ಥಿಗಳೇ ಇದರ ಜವಾಬ್ದಾರರು ಎಂದು ಬೆರಳು ತೋರಿಸುತ್ತಾರೆ. ಇದು ಕೇವಲ ಒಂದು ಶಾಲೆಯ ಉದಾಹರಣೆಯಲ್ಲ.
ಹೆಚ್ಚಿನ ಎಲ್ಲ ಖಾಸಗಿ ಶಾಲೆಯ ಅವಸ್ಥೆ ಇದೇ ಆಗಿದೆ. ಹೆಚ್ಚು ಅಂಕ ಗಳಿಸಿದರೆ ಉಚಿತ ಸೀಟ್, ಅಂತಾರಾಷ್ಟ್ರೀಯ ಕಂಪನಿಯಲ್ಲಿ ಉದ್ಯೋಗ, ಉತ್ತಮ ವೇತನ, ಸ್ಕಾಲರ್ಶಿಪ್ ಮತ್ತು ಸಮಾಜದಲ್ಲಿ ದೊಡ್ಡ ಗೌರವ, ಇದನ್ನೆಲ್ಲ ಮುಂದಿಟ್ಟುಕೊಂಡು ರಾತ್ರಿ ಹಗಲು ಕಣ್ಣಿಗೆ ಎಣ್ಣೆ ಬಿಟ್ಟು ಆರೋಗ್ಯ ಹದಗೆಡಿಸಿ ಓದಿ ಓದಿ ಎಂದು ಪಟ್ಟು ಹಿಡಿದು ಓದಿ ಒಂದೋ ಎರಡೋ ಅಂಕ ಕಡಿಮೆ ಬಂದರೆ ಮಾನಸಿಕ ಸ್ಥಿರತೆ ಕಳೆದುಕೊಳ್ಳುವ, ಆತ್ಮಹತ್ಯೆಗೈಯುವ ಮಕ್ಕಳ ಸಂಖ್ಯೆ ಕೂಡ ಹೆಚ್ಚಾಗಿದೆ. ಈ ಮಕ್ಕಳ ಸಂಖ್ಯೆ ಆತ್ಮಹತ್ಯೆಗಳಲ್ಲಿ ಹೆಚ್ಚಾಗಲು ಫಲಿತಾಂಶಗಳ ಪೈಪೋಟಿ ಮತ್ತು ಹೆಚ್ಚು ಅಂಕಗಳಿಗೆ ಬೇಕಾಗಿ ಮಾಡುವ ಒತ್ತಡವೇ ಮೂಲ ಕಾರಣವಾಗಿದೆ. ಫಲಿತಾಂಶಗಳ ಪೈಪೋಟಿಯಿಂದಾಗಿ ವಿದ್ಯಾರ್ಥಿಗಳ ಭವಿಷ್ಯ ಹಾಳಾಗುತ್ತದೆ. ಫೈಲಾದ ಕಾರಣಕ್ಕೆ ಮಕ್ಕಳು ಮಾನಸಿಕ ಖಿನ್ನತೆಗೆ ಒಳಗಾಗುತ್ತಾರೆ, ಆತ್ಮಹತ್ಯೆಗೆ ಶರಣಾಗುತ್ತಾರೆ. ಕಲಿಕೆ ಬಿಟ್ಟು ಕೂಲಿ ಕೆಲಸಕ್ಕೆ, ಹೋಟೆಲ್ ಕೆಲಸಕ್ಕೆ, ಗುಜಿರಿ ಹೆಕ್ಕಲು, ಗ್ಯಾರೇಜ್ಗಳಲ್ಲಿ ಸೇರಿಕೊಂಡು ತಮ್ಮ ಕನಸಿನ ಗೋಪುರವನ್ನು ಅಲ್ಲಿಗೆ ಹೊಡೆದುರುಳಿಸುತ್ತಾರೆ. ಶಿಕ್ಷಣ ಇಲಾಖೆ ಇದರ ಬಗ್ಗೆ ಹೆಚ್ಚು ಗಮನ ಹರಿಸಬೇಕು. ಯಾವ ಕಾರಣಕ್ಕೆ ಫೈಲ್ ಮಾಡಲಾಯಿತು ಎಂಬುದು ಪರಿಶೀಲಿಸಬೇಕಾಗಿದೆ. ಹಣವನ್ನೇ ಮುಖ್ಯ ಗುರಿಯಾಗಿಸಿದ ಸಂಸ್ಥೆಗಳಿಗೆ ವಿದ್ಯಾರ್ಥಿಗಳ ಭವಿಷ್ಯದ ಬಗ್ಗೆ ಚಿಂತಿಸಲು ಸಾಧ್ಯವಿಲ್ಲ. ಈ ಬಗ್ಗೆ ಶಿಕ್ಷಣ ರಂಗದಲ್ಲಿ ಸೇವೆ ಮಾಡುವ ಎಲ್ಲ ಸಮಾಜಮುಖಿ ಕಾರ್ಯಕರ್ತರು ಒಂದು ಶೈಕ್ಷಣಿಕ ಅನ್ವೇಷಣೆ ನಡೆಸಬೇಕಾದದ್ದು ಅಗತ್ಯ ಎನಿಸುತ್ತದೆ.